ರೀ, ನಮ್ಮ ಮಗ ಬ್ಯಾಂಗ್ಳೂರಿಂದ ಬಂದಿದ್ದಾನಲ್ವಾ, ಅವನಿಗೆ ಮೀನು ತಿನ್ಬೇಕು ಅಂತ ಆಸೆ ಆಗ್ತಿದಂತೆ, ಅದು ಸಹ ಕೆರೆ ಮೀನು. ಏನು ಮಾಡೋದೀಗ?
ಈಗ ಮೀನು ಬೇಕು ಅಂತ ಹೇಳಿದ್ರೆ ನಾನು ಇಲ್ಲೇ ತರೋದು.
ಅವನಿಗೇನು ಆಸೆ ಆಗ್ತಿದೆ ಅಂತ ಹೇಳಿದ್ನಪ್ಪ. ಏನು ಯಾವಾಗಲೂ ಇದೆಯಾ? ಎರಡು ದಿವಸ ಆದ್ಮೇಲೆ ಹೋಗ್ತಾನೆ ವಾಪಸ್.
ಮತ್ತೆ ಇವತ್ತು ಕೆಲಸಕ್ಕೆ ಏನು ಮಾಡುದು ನಾನು?
ಇವತ್ತು ಒಂದೇ ದಿವಸ ರಜೆ ಹಾಕ್ರಿ, ಪರವಾಗಿಲ್ಲ.
ಆಹಾ, ರಜೆ ಅಂತೆ ರಜೆ. ಯಾವಾಗ್ಲೂ ನಾನು ರಜೆ ಮಾಡ್ತೇನೆ ಅಂತ ಹೇಳುವಾಗ ಬೇಡ ಬೇಡ ಕೆಲಸಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದೆ. ಇವತ್ತೇನು ನಿನ್ಗೆ?
ಏನೀಗ ನೀವು ಕೆರೆ ಮೀನು ತರ್ತೀರಿ ಇಲ್ವಾ ಹೇಳಿ?
ತರದಿದ್ರೆ ಎಲ್ಲಿ ಬಿಡ್ತಿ ಮಾರೇತಿ ನೀನು? ಒಬ್ನೇ ಅಂತೂ ನಂಗೆ ಹೋಗೋಕ್ಕಾಗಲ್ಲ, ನೀನ್ ಸಹ ಬಾ ನನ್ನ ಜೊತೆ.
ಅಯ್ಯೋ, ನಾವ್ಯಾಕೆ ಬರೋದು? ನಂಗೆ ಇಲ್ಲಿ ಕೆಲಸ ಇಲ್ವಾ? ಒಂದು ರಾಶಿ ಕೆಲಸ ಬಿದ್ದಿದೆ ಮನೆಯಲ್ಲಿ, ನೀವು ಬಂದ್ ಮಾಡ್ತೀರಾ?
ಅದೆಲ್ಲ ನಂಗೆ ಗೊತ್ತಿಲ್ಲ, ಇನ್ನು ಬಾ, ಸ್ವಲ್ಪ ಹೊತ್ತಲ್ವಾ, ಬೇಗ ಹೋಗಿ ಬರ್ಬೋದು.
ಇದೊಳ್ಳೆ ಕತೆ ಆಯ್ತಲ್ಲಪ್ಪ. ಸರಿ ಬಿಡಿ, ನಾನು ಸಹ ಬರ್ತೀನಿ, ಬೇಗ ಬರ್ಬೋದಲ್ವಾ ಹೋಗಿ.
ನೋಡಲ್ಲಿ ಸೈಡ್ ಫಿಶ್ ಸ್ಟಿಕ್ ಇಟ್ಟಿದ್ದೀನಿ, ತಗೊಂಡ್ ಬಾ ಬೇಗ ಹೋಗು.
ಆ ತಂದೆ ಇರಿ. ಓ, ಅಲ್ಲಿಟ್ಟಿದ್ದೀರಾ? ಎಲ್ಲಿದೆ ರೀ ಅದು? ಸಿಗ್ತಾ ಇಲ್ಲ.
ಅಲ್ಲೇ ಸರಿಯಾಗಿ ನೋಡು ಒಂದ್ಸತಿ.
ಹಾ ಸಿಕ್ತು, ತಗೊಳ್ಳಿ ಸ್ಟಿಕ್ ತಂದೆ.
ಸರಿ ಆಯ್ತು, ಹೋಗೋಣವಾ?
ಸ್ವಲ್ಪ ಇರಿ, ಒಂದು ಬುಟ್ಟಿ ತಗೊಂಡು ಬರ್ತೀನಿ. ರೀ ಹೋಗೋಣ ಬನ್ನಿ.
ಅರೆ ಅಮ್ಮ, ಏನು ಬುಟ್ಟಿ ಎಲ್ಲ ಹಿಡ್ಕೊಂಡೆಲ್ಲ ಹೋಗ್ತಾ ಇದ್ದೀರಾ?
ಓ ಅದಾ, ನೀನು ಕೆರೆ ಮೀನು ತರಲಿಕ್ಕೆ ಹೇಳಿದ್ಯಲ್ಲ, ಅದಕ್ಕೆ ನಾವಿಬ್ರು ಹೋಗ್ತಾ ಇದ್ದೀವಿ.
ಅಮ್ಮ, ನಾನು ಸಹ ಬರಬೇಕಾ?
ಬೇಡ ಮಗ, ಮನೇಲಿ ಯಾರೂ ಇಲ್ವಲ್ಲ, ನೀನು ಇರು, ನಾವು ಹೋಗಿ ಬರ್ತೇವೆ ಬೇಗ.
ಸರಿ ಆಯ್ತಮ್ಮ, ಬೇಗ ಬನ್ನಿ ಇನ್ನು.
ನಾವಿನ್ನು ಹೊರಡ್ತೇವೆ ಆಯ್ತಾ, ಬಾಯ್. ರೀ ಹೋಗೋಣ.
ನಡಿ ನಡಿ, ಆಗದಿಂದ ನೀನೇ ಲೇಟ್ ಮಾಡ್ತಾ ಇದ್ದೀನಿ, ಎಷ್ಟೊತ್ತಾಗುತ್ತೇನೋ.
ಆಯ್ತು ಬಿಡ್ರಿ, ಅದಕ್ಕೆ ಯಾಕೆ ರೇಗಾಡ್ತೀರಾ? ರೀ ಸಿಗ್ತಾ ಏನಾದ್ರು ಮೀನು?
ಇಲ್ಲ ಮಾರೈತಿ, ಮೀನೇ ಕಾಣ್ತಾ ಇಲ್ಲ ಇಲ್ಲಿ.
ಅಷ್ಟೊಂದು ಮೀನಿತ್ತಿ ಹೊಳೆಯಲ್ಲಿ ಏನಾಯ್ತು ಅಷ್ಟು ಬೇಗ?
ಹೌದು, ನಿನ್ ಮಾವನ ಮನೆನ ಇದು, ನೀನ್ ಕೇಳ್ದಾಗೆಲ್ಲ ಮೀನ್ ಕೊಡೋಕೆ.
ಏನ್ ನೀವು ಯಾವಾಗ್ಲೂ ಇದೇ ತರ ಕುಂಕುಮ ಮಾತಾಡ್ತಾನೆ ಇರ್ತೀರಾ?
ಕಷ್ಟ ಪಡೋದು ನಾನು, ನೀನೇನು ಅಲ್ಲಿ ನಿಂತ್ಕೊಂಡು ಕೇಳೋದು ಸಿಗ್ತಾ ಇಲ್ವಾ ಅಂತ. ಇಲ್ಲಿ ಬಂದು ನೋಡು, ಗೊತ್ತಾಗೋದಷ್ಟು ಕಷ್ಟ ಇದೆ ಅಂತ.
ಹೌದೌದು ಸಾಕು, ನಾನೇನಾದ್ರೂ ನಿಮ್ಮ ಪ್ಲೇಸಲ್ಲಿದ್ದರೆ ನೂರು ಮೀನು ಹಿಡಿತಾ ಇದ್ದೆ.
ಹೌದಾ? ಹಾಗಾದ್ರೆ ಬಾ, ನಾನು ಅಲ್ಲಿ ನಿಂತ್ಕೊಳ್ತೀನಿ, ನೀನೇ ಹಿಡಿ ಬಾ.
ಹಿಡಿತಾ ಇದ್ದೇನೋ, ಆದ್ರೆ ನಂಗೆ ಇವತ್ತೇನೋ ಕಾಲು ನೋವು ಇಲ್ಲಿ, ಹಾಗೆ ಆಗ್ತಾ ಇಲ್ಲ.
ಓ, ಅಷ್ಟು ಬೇಗ ಕಾಲು ನೋವು ಬಂತಮ್ಮ ನಿಂಗೀಗ? ಆಗ ಹೊರಡಾಗಿರ್ಲಿಲ್ಲ.
ಏನೀಗ ನಾನು ಹೋಗ್ಬೇಕಿಲ್ಲಿಂದ, ನೀವೊಬ್ಬರೇ ಇಲ್ಲಿ ಮಾತಾಡ್ಕೊಂಡಿರಿ.
ಅಯ್ಯೋ ಆಯ್ತು ಬಿಡಮ್ಮ, ಏನು ಹೇಳ್ಬಾರ್ದು. ನೀನೇನಾದ್ರೂ ಹೇಳಿದ್ರೆ ನಾನು ಸುಮ್ಮನೆ ಇರ್ಬೇಕಲ್ವಾ? ಏ, ಒಂದ್ ಮೀನು ಸಿಕ್ತು ಕಣೆ ನೋಡಿ ಅಲ್ಲಿ.
ಅರೆ ಮೀನು ಸಿಕ್ತಾ?
ಹೌದಾ, ಬುಟ್ಟಿ ಇಡಿ ಈಚೆ.
ತಗೊಳ್ಳಿ, ಇಲ್ಲಿಟ್ಟಿದ್ದೀನಿ. ವಾ, ಎಷ್ಟು ದೊಡ್ಡ ಮೀನಲ್ವಾ?
ನೀನು ಕೂಗಾಡಿದ ಮೀನಿಗೆ ಕೇಳಿಸಿದ್ಯಾ ಅಂತ, ಅದಕ್ಕೆ ಅಷ್ಟು ದೊಡ್ಡ ಮೀನು ಸಿಕ್ಕಿದ್ದು.
ಹೌದೌದು, ನಾನು ಕೇರ್ಸಿದ್ದಕ್ಕೇನೆ ಸಿಕ್ಕಿದ್ದು. ಏನೀಗ
ಸಾಕಲ್ಲ ಒಂದ್ ಮೀನು ನಿನ್ಗೂ ನಿನ್ ಮಗನ್ಗೂ, ನಾನೇನ್ ತಿನ್ನೋದಿಲ್ಲ.
ಒಮ್ಮೆ ನೋಡಿ, ಏನಷ್ಟು ಅರ್ಜೆಂಟ್ ನಿಮಗೆ? ಬಂದೊಂದು ಹತ್ತು ನಿಮಿಷನೂ ಆಗಿಲ್ಲ, ಅಷ್ಟು ಬೇಗ ಸಾಕಂತೆ ಇವರಿಗೆ. ನೋಡಿ, ಇನ್ನೊಂದು ಸಿಕ್ಕಿದ್ರೆ ಸಿಗ್ಲಿ, ಆಮೇಲೆ ಬೇಕಾದ್ರೆ ಹೋಗುವ.
ಓ ಇವಳೊಬ್ಳಪ್ಪ, ಇಷ್ಟು ಹೇಳಿದ್ರು ಅರ್ಥನೇ ಆಗುದಿಲ್ಲ ಬಾಯಿ ಬಡ್ಕಿ.
ಹಾ ಹಾ ಏನಂದ್ರೆ ನೀವೀಗ?
ಏನಿಲ್ಲ ಬಿಡಿ, ಇನ್ನೊಂದು ಮೀನು ಸಿಕ್ಲಿ ಅಪ್ಪ ದೇವರೇ ಅಂತ ಬೇಡ್ಕೊಂಡೆ.
ಹ್ಞೂ ಸರಿ ಸರಿ ಆಯಿತು.
ವಾ ಬಂಪರ್, ನೋಡಿ ಇಲ್ಲಿ ಎರಡು ಮೀನು ಸಿಕ್ಕಿದಾವೆ.
ಹೌದಾ? ಹಬ್ಬ, ಇವತ್ತಿಗೆ ಸಾಕು ನಮಗೆ.
ಸರಿ ಹಾಗಾದ್ರೆ ಸಾಕಲ್ವಾ, ಮೂರು ದೊಡ್ಡ ಮೀನು ಸಿಕ್ಕಿದೆ ಅಲ್ವಾ?
ಸಾಕು ರೀ, ಇದೇ ಎಷ್ಟು ಆಯಿತು ನಮಗೆ.
ಸ್ಟಿಕ್ ತಗೋ ಒಮ್ಮೆ, ನಾನು ಬರ್ತೇನೆ ಮೆಲ್ಲ.
ಕೊಡಿ ಇಲ್ಲಿ. ಇಲ್ಲ, ನೋಡ್ಕೊಂಡು ಬನ್ನಿ ಇನ್ನು.
ಮಾ
ಅಯ್ಯೋ ರೀ, ಬಿದ್ದೋಗ್ಬಿಟ್ರಲ್ಲ, ಏನ್ ಮಾಡುದು ಈಗ? ಯಾರಾದ್ರೂ ಕಾಪಾಡಿ ಪ್ಲೇಸ್, ಯಾರಿದ್ದೀರ ಅಲ್ಲಿ? ಯಾರು ಇಲ್ವಲ್ಲಪ್ಪ ಈ ಪ್ಲೇಸ್ ಅಲ್ಲಿ, ಏನ್ ಮಾಡೋದು ಈಗ? ಕೈ ಕಾಲು ಆಡ್ತಿಲ್ಲ ನಂಗೆ.
ಕೈ ಕೊಡು ಬೇಗ, ಉಸಿರು ಗಟ್ತಾ ಇದೆ ನಂಗೆ.
ಭಯ ಆಗೋಯ್ತು ನಂಗೆ ಒಮ್ಮೆ.
ಹಬ್ಬ, ಸದ್ಯ ನಿನ್ ಕೈ ಕೊಟ್ಟದಕ್ಕೆ ಆಯ್ತಿಲ್ಲ ಅಂದ್ರೆ ನಾನು ಅಷ್ಟೇ.
ಈ ಮೀನಿನ ಸಾವಾಸನೇ ಸಾಕು ನಮಗೆ. ಎಲ್ಲ ನನ್ನಿಂದನೇ ಆಗಿದ್ದು.
ನಿನ್ನಿಂದಲ್ಲ, ಎಲ್ಲ ಗ್ರಹಚಾರ ಅಷ್ಟೇ.
ಆದ್ರೂ ಒತ್ತಾಯ ಮಾಡಿ ನಾನೇ ಅಲ್ವಾ ಕರ್ಕೊಂಡು ಬಂದಿದ್ದು.
ಆಯ್ತು ಬಿಡು, ಏನಾಗಿಲ್ವಲ್ಲ ನಂಗೀಗ.
ತುಂಬಾ ಬೇಜಾರಾಗ್ತಿದೆ, ಏನಾದ್ರೂ ಆಗ್ಬಿಟ್ಟಿದ್ರೆ ಈಗ.
ಬಾ ಬಾ, ನಾ ಮೊದ್ಲು ಈ ಪ್ಲೇಸಿಂದ ಹೋಗುವ ಮನೆಗೊಮ್ಮೆ ಬೇಗ.
ಸರಿ, ಆಯ್ತು, ಹೋಗೋ ಬನ್ನಿ.